ಓ ಶಿಲ್ಪ, ಬಾರಿ ಬಾ, ಕುಕ್ಕ ಬಾ. ಏನು ಹೋಟ್ಲು ಮಾಡಿದ್ಮೇಲೆ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ಯಾ? ಹಾ, ಮಾತಾಡೋಣ ಅಂತಂದ್ರೆ ಒಂದ್ 5 ನಿಮಿಷನೂ ಸಿಗಲ್ವಲ್ಲಿ. ಏನ್ ಮಾಡೋದು, ಹಂಗ್ ವ್ಯಾಪಾರ ಆಗುತ್ತಲ್ವಾ, ಅದಕ್ಕೆ <laughs> ವ್ಯಾಪಾರ ಆಗ್ಬೇಕಾರೆ ಚೆನ್ನಾಗ್ ಮಾಡ್ಬೇಕು ಅಂತಾನ. ಏನ್ ಸಮಾಚಾರ? ಮನೆ ಒಳ್ಳೆ ವಾತಾವರಣ ಕೂಲ್ ಆಗಿದೆ, ಯಾರು ಇಲ್ವಾ ಮನೆಗೆ? ಸದ್ಯಕ್ಕೆ ಯಾರು ಇಲ್ಲ, ನಾನೊಬ್ಳೆ. ಅದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೆ ಅತ್ತ. ನಮ್ಮ ಅತ್ತೇನೂ ಇಲ್ಲ, ನನ್ನ ಗಂಡನೂ ಇಲ್ಲ. ಹೌದಾ? ರಾಧಾ ಇದ್ದಾಗ ತುಂಬಾ ಕೆಲಸ ಅಲ್ವಾ? ಹಾ, ಅಡಿಗೆ ಮಾಡೋದು, ಅತ್ತನ್ ಕೊಡೋದು, ಇತ್ತನ್ ಕೊಡೋದು, ಮುಸ್ರೆ ತೊಳೆಯೋದು. ಹಾ, <laughs> ಹೆಂಗೋ ಓದ್ಲಲ್ಲ ಮನೆಗೆ. ಹಾ, ಮಗಳನ್ನ ಕರ್ಕೊಂಡು ಸದ್ಯ ಬಾ. ಬಾ ಕುಕ್ಕ ಬಾ. ಏನ್ ಸಮಾಚಾರ? ಇವತ್ತು ಹೋಟ್ಲಿಲ್ವೇನು? ಇವತ್ತು ಮಾಡ್ಬೇಕಾಗಿತ್ತು, ಏನೇನೋ ಐಟಮ್ ಎಲ್ಲ ಖಾಲಿ ಆಗಿದ್ವು, ಅದಕ್ಕೆ ತಗೊಂಬರಕ್ ಹೋಗಿದ್ದಾರೆ. ತರಕ್ ಹೋಗಿದ್ದಾರೆ? ಯಾರು ಹೋಗಿದ್ದಾರೆ? ಅದೇ ಆ ರಾಮೇಗೌಡ್ರು ಅಂತ ಇದಾರಲ್ಲ, ಅವ್ರ ಮಗ ಏನೋ ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಾ, ಯಾವ್ದೋ ಹಾಸ್ಪಿಟ್ಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಅವರೇ ಹಂಗೆ ಬರ್ತಾನ, ತಗೊಂಬರ್ತೀನಿ ಬಿಡು ಅಂತಾನ ಅವ್ರ ಹತ್ರನೇ ದುಡ್ಡು ಕೊಟ್ಟು ಕಳ್ಸಿದೀನಿ, ತಂದು ಕೊಡ್ತಾರೆ. ಓ ಹೌದಾ? ಏನೋ ಒಂದು ವಿಷಯ ಕೇಳ್ಪಟ್ಟೆ ಕಣೆ, ಏನೋ ಹುಡ್ಗ ಜಾಸ್ತಿ ನಿಮ್ಮ ಹೋಟ್ಲಾಗೆ ತಿಂತಾನಂತೆ, ನಿಜನಾ? ಹಾ, ಹ್ಞೂ ಕಣೆ. ಅಯ್ಯೋ, ಬೆಳಗ್ಗೆ ಮತ್ತೆ ಸಾಯಂಕಾಲ ಬತ್ತಲೇ ಇರ್ತಾನೆ ನಮ್ಮ ಹೋಟ್ಲ್ ಹತ್ರ. ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಗೊತ್ತಾ? <laughs> ನನ್ನಂತೂ ತುಂಬಾ ಚೆನ್ನಾಗಿ ಮಾತಾಡ್ತಾನೆ, ಶಿಲ್ಪ ಶಿಲ್ಪ ಅಂತಾನೆ. ನಾನು ಅವನನ್ನು ತುಂಬಾ ಕ್ಲೋಸ್ ಫ್ರೆಂಡ್ ಆಗ್ಬಿಟ್ಟಿದೀವಿ. ಹೌದಾ? ಹುಷಾರಮ್ಮ, ಹುಷಾರು. ಜನಗಳು ತಪ್ಪು ತಿಳ್ಕೊಂತಾರೆ. ಯಾಕೆ ತಪ್ಪು ತಿಳ್ಕೊಂತಾರೆ? ತಪ್ಪು ತಿಳ್ಕೊಂಡ ಅಂತದ ಏನು ಮಾಡಿಲ್ಲ. ಸುಮ್ನಿರು. ಯಾಕೆ ತಪ್ಪು ತಿಳ್ಕೊಂತಾರೆ? ಅಲ್ಲ, ಹೇಳಿದ್ದು ಅಷ್ಟೇನೆ. ಅದ್ ಸರಿ, ಮೊನ್ನೆ ಒಂದ್ ದಿವಸ ಯಾವತ್ತೋ ಇದಕ್ಕೆ ಹೋಟ್ಲ ಹತ್ರ ಬಂದಿದ್ದ ಕಣೆ, ನೀನ್ ಇರ್ಲಿಲ್ವಲ್ಲ, ಎಲ್ಗ್ ಹೋಗಿದ್ದೆ ಬಾಗ್ಲ ಹಾಕೊಂಡು? ಸುರೇಶ್ ಜೊತೆ ಇಲ್ಲೇ ಟೌನ್ಗೆ ಹೋಗಿದ್ದೆ. ಅವನು ಏನೋ ತಗೋಬೇಕು ಅಂತ ಹೇಳ್ದ, ಅದಕ್ಕೆ ನನ್ನ ಕರ್ಕೊಂಡು ಹೋಗಿದ್ದಪ್ಪ, ಹಂಗೆ ಹೋಗ್ ಬರೋಣ ಅಂತನ. ಸುಮ್ಮನೆ ಹೋಗಿದ್ದೆ ಅಷ್ಟೇ, ನನಗೂ ಬೇಜಾರಾಗದಲ್ವಾ, ಅದಕ್ಕೆ ಹೋಗಿದ್ದೆ. ಹೋಟ್ಲು ಸ್ವಲ್ಪ ಬಾಗ್ಲ ಹಾಕೊಂಡು ಸಾಯಂಕಾಲ ಬಂದು ಓಪನ್ ಮಾಡ್ದೆ. ಏನು ಶಿಲ್ಪ, ಅವನು ಇವನು ಅಂತ ಮಾತಾಡಿಸ್ತಾ ಇದ್ಯಾ ಅವನ್ನ? ಅಷ್ಟೊಂದು ಸಲಿಗೆನಾ ನಿನಗೂ ಅವನಿಗೂನು? ಹ್ಞೂ ಕಣೆ, ನಾನು ಅವನು ಒಂಥರ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದೀವಿ. ಹಾ, ತುಂಬಾ ಚೆನ್ನಾಗಿ ಮಾತಾಡ್ತಾನೆ, ಯಾವಾಗ್ಲೂ ನಗಿಸ್ತಾ ಇರ್ತಾನೆ, ಜೋಕ್ ಹೇಳ್ತಿರ್ತಾನೆ. ಹಾ, ಅವನಂದ್ರೆ ನನಗೆ ತುಂಬಾ ಇಷ್ಟ. ಹಾ ಹಾ, ತುಂಬಾ ಇಷ್ಟನಾ ಅಂದ್ರೆ? ರಾಣಿ, ರಾಣಿ. ಓ, ನೀನೇನೆ ಕಮಲಾ? ಏನ್ ಸಮಾಚಾರ? ಯಾಕೆ ಇಲ್ಲಿ ಬಂದಿದ್ದೀರಾ ನಮ್ಮನೆ ಕಡೆಗೆ? ಏನ್ ನಿನ್ ತಮ್ಮ ಅಲ್ವಾ ಇವನು? ಹೌದು ರಾಣಿ, ನನ್ನ ತಮ್ಮನೇ. ನೋಡಿದ್ಯಲ್ಲ? ಹ್ಮ್, ನೋಡಿದೀನಿ ನೋಡಿದೀನಿ, ಜಾಸ್ತಿ ದಿನ ಆಯ್ತಲ್ವಾ ನೋಡಿ, ಅದಕ್ಕೆ ಕೇಳ್ದೆ. ಏನ್ ಸಮಾಚಾರ? ಯಾಕಿಬ್ರು ಇಲ್ಲಿಗೆ ಬಂದಿದ್ದೀರಾ ನಮ್ಮನ್ನ ಹುಡುಕೊಂಡು? ಏನಾಗ್ಬೇಕಾಗಿತ್ತು? ಹಾ, ಹೌದಾ, ಸರಿ. ನಾವು ಇನ್ನೇನಕ್ಕೂ ಬರಲಿಲ್ಲ. ಇವತ್ತಲ್ಲ, ಈ ಬರೋ ಶುಕ್ರವಾರ ನಮ್ಮಮ್ಮರು ಮನೆ ಕಟ್ಸಿದಾರಲ್ವಾ, ಹೊಸ ಮನೆನ, ಅದ್ರ ಗೃಹ ಪ್ರವೇಶ ಐತೆ. ನಿನ್ಗೂ ನಿನ್ ಗಂಡಗೂ ನಿಮ್ಮ ಅತ್ತೆಗೂ ಎಲ್ರಿಗೂ ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ನಾನು ಇವತ್ತೇ ಊರಿಗೆ ಹೊರಡ್ತಾ ಇದ್ದೀನಿ, ಅದಕ್ಕೆ ಇವನು ಕರ್ಕೊಂಬಂದೆ, ಬಾ ಹೇಳ್ ಬರೋಣ ಅಂತನ. ತಪ್ಪದೆ ಬಾ ರಾಣಿ. ಹಾ, ರಮೇಶ್ ಅಣ್ಣನು ಕರ್ಕೊಂಡು ತಪ್ಪದೆ ಬಾ. ಓಹೋ, ಹೊಸ ಮನೆ ಕಟ್ಸಿದಾರೇನು ನಿಮ್ಮಮ್ಮ ಯಾರು? ಪರವಾಗಿಲ್ಲ.
ಮುಂಚೆ ಅಲ್ಲೆಲ್ಲೋ ಇದ್ರಿ, ನಮ್ಮ ಮಾವರ ಊರಿಗೆ ಬಂದಿದ್ದೆ ಬಂದಿದ್ದು, ನಿಮ್ಮ ಅದೃಷ್ಟನೇ ಬದಲಾಯಿತು ಅನ್ಸುತ್ತೆ ಅಲ್ವಾ ಕಮಲಾ? ಅವಾಗ ಯಾವಾಗ ಯಾರ್ಯಾರ ಅದೃಷ್ಟ ಬದಲಾಗುತ್ತೋ ಯಾರು ಕಂಡವ್ರೆ ರಾಣಿ ಹೇಳು? ಹಾ, ನಮ್ಗೆ ಇಷ್ಟು ವರ್ಷ ಈ ಅದೃಷ್ಟ ಇರ್ಲಿಲ್ಲ, ಅದಕ್ಕೆ ಹಂಗೆ ಹೆಂಗೋ ಇದ್ವಿ ಬಡ್ತಂದಾಗೆ. ಈಗ ಹೆಂಗೋ ದೇವರು ನಮ್ಗೊಂದ್ ಸ್ವಲ್ಪ ಅದೃಷ್ಟ ಕೊಟ್ಟವನೇ, ಚೆನ್ನಾಗಿದೀವಿ ಅಷ್ಟೇನೆ. ಹಾ ಶಿಲ್ಪ, ನೀನು ಬಾರೆ ಗೃಹ ಪ್ರವೇಶಕ್ಕೆ. ಬರೋಣ, ರಾಣಿ ಬಂದ್ರೆ ನಾನು ಬರ್ತೀನಿ ತಗ. ರಾಣಿ ಬಂದೇ ಬರ್ತಾಳೆ, ರಾಣಿ ಬರಲ್ವೇನೆ? ಹಾ, ಓ ಕಮಲಾ, ಏನಮ್ಮ? ಯಾರು ಇವರು? ಹುಡುಗ? ದೊಡಮ್ಮ, ಚೆನ್ನಾಗಿದ್ದೀರಾ? ಇವನು ನನ್ನ ತಮ್ಮ ಕಾಂತ ಅಂತಾನ. ಹೌದಾ? ಯಾಕೆ ನಿಂತ್ಕೊಂಡಿದ್ದೀರಾ? ಕುತ್ಕೊಳ್ರಿ. ಏ ರಾಣಿ, ಮನೆಗೆ ಬಂದಿರೋರ್ನ ಕುಕ್ಕಳ್ರಿ ಅಂತ ಹೇಳದ್ಬಿಟ್ಟು ನಿಂತ್ಕೊಂಡೆ ಮಾತಾಡ್ತಾ ಇದ್ದಿಲ್ಲ. ಕುಕ್ಕಳಪ್ಪ ಕಮಲಾ, ಕುಕ್ಕಳೆ ಕುಕ್ಕ. ಅಯ್ಯೋ ಪರವಾಗಿಲ್ಲ ದೊಡಮ್ಮ, ನಾವು ಹೋಗ್ಬೇಕು. ಏನೂ ಇಲ್ಲ, ನಮ್ಮ ಮನೆಯದು ಗೃಹ ಪ್ರವೇಶ ಐತೆ ನನ್ನ ತವ್ರ ಮನೆಗೆ, ನನ್ನ ತಮ್ಮ ನಮ್ಮ ಅಮ್ಮಯ್ಯರು ಕಟ್ಸಿದ್ದಾರೆ ಈ ಬರೋ ಶುಕ್ರವಾರ. ಅದಕ್ಕೆ ನಿಮ್ಗೆಲ್ರಿಗೂ ಹೇಳ್ಬಿಟ್ಟು ಹೋಗೋಣ ಅಂತ ಬಂದು. ಹಾ, ತಪ್ಪದೆ ಬರ್ರಿ ಎಲ್ರೂನು. ಹ್ಞೂ ಸರಿ ಅಮ್ಮ, ಬರೋಣ ಹೇಳು. ಹಾ, ಕುಕ್ಕಳ್ರಿ, ಕಾಪಿನಾದ ಕಾಸ್ಕೆ ಬರ್ತಾಳೆ, ಕುಡ್ದು ಹೋಗಿರಂತೆ. ರಾಣಿ, ಹೋಗಿ ಕಾಪಿ ಕಾಸ್ಕೊ ಬರೋಗು.
ಬೇಡ ದೊಡಮ್ಮ, ನಾವು ಕಾಪಿ ಕುಡಿಯಂಗಿಲ್ಲ, ಊರಿಗೆ ಹೋಗ್ಬೇಕು. ಇಲ್ಲೇ ಅಕ್ಕನೇ ಕರ್ಕೊಂಬಂದ್ಲು, ಇಲ್ಲೇ ರಾಣಿಯರ ಮನೆ ಐತೆ, ಬಾ ಹೇಳ್ಬಿಟ್ಟು ಬರೋಣ ಅಂತಾನ. ಹಾಂ, ಅಲ್ಲಿ ರಾಧಾಕರ್ ಮನೆ ಐತಲ್ಲ, ಅಲ್ಲಿಗೂ ಹೋಗ್ಬಿಟ್ಟು ಅವ್ರಿಗೂ ಹೇಳ್ಬಿಟ್ಟು ಹೋಗ್ತೀವಿ ಊರಿಗೆ ನಾವು ಅಕ್ಕನ ಕರ್ಕೊಂಡು. ನೀವು ಶುಕ್ರವಾರ ಬರ್ರಿ ಮರಿದಂಗೆ.
ಸರಿಯಪ್ಪ, ಬತ್ತೀವಿ ಹೇಳು. ಹೆಂಗ ಹೊಸ ಮನೆ ಕಟ್ಕೊಂಡಿದ್ದೀರಾ, ಒಳ್ಳೇದಾಗ್ಲಿ. ಸಾಲ ಗೀಲ ಮಾಡ್ಕೊಂಡಿದ್ರು ಅಥವಾ ಏನ್ ದುಡ್ಡು ಇಟ್ಕೊಂಡಿದ್ರು? ಆ ಸಾಲ ಮಾಡ್ಕೊಂಡಿದ್ದಾರೆ ದೊಡಮ್ಮ, ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ಕೊಂಡವ್ರೆ. ಇವನು ಇವನ ಹೆಂಡತಿನೂ ಚೆನ್ನಾಗಿ ದುಡಿತಾರೆ. ಹಾ, ಇವನ ಹೆಂಡತಿ ಸೂಜಿ, ಅದೇ ನೇತ್ರ ಗೊತ್ತಲ್ವಾ, ರಾಣಿಯರ ಅವರ ಮಾವನ್ ಮಗಳು, ನಮ್ ದೊಡ್ಡಮ್ಮನ ಮಗಳು. ಹ್ಞೂ ಗೊತ್ತು ಹೇಳಮ್ಮ, ಗೊತ್ತು. ಅವ್ರ ನಾದ್ನಿನೇ ಮದುವೆ ಮಾಡ್ಕೊಂಡ್ರೆ ಅದು ಇವನಿಗೆ. ಅವಳು ಉಪ್ಪಿನಕಾಯಿ ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ, ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಒಳ್ಳೊಳ್ಳೆ ಆರ್ಡರ್ ಇಟ್ಕೊಂಡು ಚೆನ್ನಾಗಿ ಸಂಪಾದನೆ ಮಾಡಿದಾಳೆ ಅವಳು. ಇವನು ದುಡ್ದೇನೆ ಈಗ ಮನೆ ಕಟ್ಟಿಸ್ತಾ ಇರೋದು. ಸ್ವಲ್ಪ ಸಾಲ ಮಾಡ್ಕೊಂಡಿದ್ದಾರೆ, ತೀರಿಸ್ಕೊಂತಾರೆ ಮುಂದೆ ದುಡ್ದು. ಸರಿ, ನಾವು ಹೋಗ್ತೀವಿ ಬರ್ರಿ. ಆಯ್ತಮ್ಮ, ಬತ್ತೀವಿ ಹೇಳು. ಹಾ, ಊಟ ಮಾಡ್ರಿ ಅಂದ್ರೆ ಊಟ ಮಾಡಲ್ಲ ಅಂತೀರಾ, ಕಾಪಿ ಕುಡೀರಿ ಅಂದ್ರೆ ಕಾಪಿನೂ ಕುಡಿಯಲ್ಲ ಅಂತೀರಾ. ಪರವಾಗಿಲ್ಲ ಬಿಡ್ರಿ ದೊಡಮ್ಮ, ಇನ್ನೊಂದ್ಸಲ ಬಂದಾಗ ಕುಡಿತೀವಿ. ಹೋಗ್ತೀವಿ, ಟೈಮ್ ಆಗುತ್ತೆ. ರಾಧಾಕರ್ ಮನೆ ಹತ್ರ ಹೋಗಿ ಅವ್ರಿಗೂ ಹೇಳ್ಬಿಟ್ಟು ಹಂಗೆ ಹೋಗ್ತೀವಿ. ಹಾ ಸರಿ ಅಮ್ಮ, ಆಯ್ತು ಹೋಗ್ರಿ. ಏನೇ ರಾಣಿ, ಹೋಗ್ತೀಯಾ ನಿಮ್ಮ ಅತ್ತೆ ಮನೆ ಗೃಹ ಪ್ರವೇಶಕ್ಕೆ? ಹೋಗಂಗಿದ್ರೆ ನೀನು ನಿನ್ ಗಂಡ ಇಬ್ರು ಹೋಗಿ ಮುಗಿಸ್ಕೊಂಬರ್ರಿ. ಹಾ, ಪಾಪ ಇಲ್ಲಿಗಾನ ಬಂದೆ ನಾ ಹುಡುಗ ಕರಿಯಕ್ಕೆ ಅಂತಾನ. ಹಾ ಅತ್ತೆ ಯಾರು ನಮ್ಮತ್ತೆ? ನಮ್ಮತ್ತೆ ಯಾರು ಇಲ್ಲ ಅಲ್ಲಿ. ಹಾ, ಅಯ್ಯಮ್ಮ ಏನು ನಮ್ಮತ್ತೆ ಅಲ್ಲ, ಕಾಳತ್ತೆ ಒಬ್ರೆ ನಮ್ಮತ್ತೆ. ಹಾ, ಅಯ್ಯೋ ನೀನ್ ಅತ್ತೆ ಅಲ್ಲ ಅನ್ಬಿಟ್ರೆ ನಿಮ್ಮ ಮಾವ ಇವ್ರ ಅಮ್ಮನೇ ತಾನೇ ಎರಡನೇ ಮದುವೆ ಆಗಿರೋದು, ಅತ್ತೆ ಅಲ್ಲ ಅಂತ ಹೇಳ್ತಾ ಇದೆಯಲ್ಲೇ. ಏನೇ ರಾಣಿ, ಗೊತ್ತಾಗಲ್ವೇ ನಿನಗೆ? ಅತ್ತೆ ಅವ್ರಿಗೂ ನಮ್ಮ ಕಾಳತ್ತೆಗೂ ಆಗಲ್ಲ. ಹಾ, ಅವರು ಮೋಸದಿಂದ ಮದುವೆ ಆಗಿರೋದಂತೆ. ಅದೆಲ್ಲ ನಮ್ಮ ಅತ್ತೆಗೆ ಮೋಸ ಮಾಡಿರೋದು ಇವ್ರ ಅಮ್ಮಯ್ಯ. ಹಾ, ಅಂತವ್ರನ್ನ ನಾವು ಅತ್ತೆ ಅಂತ ಯಾವತ್ತೂ ಒಪ್ಕೊಂಬಲ್ಲ. ನಮ್ಮ ಅತ್ತೆನೂ ಅಷ್ಟೇನೆ, ಅವ್ರನ್ನ ಈ ನಮ್ಮ ಕುಟುಂಬಕ್ಕೆ ಸೇರಿದವರು ಅಂತ ಅನ್ಕಂಡೇ ಇಲ್ಲ. ಹಂಗಿದ್ಮೇಲೆ ನಮ್ಗೂ ಅವ್ರಿಗೂ ಸಂಬಂಧ ಎಲ್ಲಿಂದ ಎಲ್ಲಿಗೆ ಬರ್ಬೇಕು? ಇವಳು ಸುಮ್ ಸುಮ್ನೆ ಸಂಬಂಧ ಹೇಳ್ಕೊಂಡು ಇಲ್ಲಿಗಾನ ಬಂದೇವಳೆ ಕರಿಯಕ್ಕೆ. ಹಾ, ಇವಳು ಕರೆದ ತಕ್ಷಣ ಹೋಗ್ಬಿಡ್ತೀವ ನಾವು. ನಾವು ಹೋದ್ರೆ ನಮಗೆ ಮರ್ಯಾದೆ ಇರಲ್ಲ. ಹಾ, ಏನು ಕರಿಯಕ್ ಬಂದೇವ್ರಮ್ಮ? ಹಾ, ನೀನು ನಮ್ ಸಂಬಂಧ ಅಲ್ಲ ಸಂಬಂಧ ಅಲ್ಲ ಅಂತ ಕುತ್ಕೊಂಡ್ರೆ ಅಲ್ಲ ಅಂತ ಅನ್ನೋದು ಅದು ಏನು ಇರೋ ಸತ್ಯ ಸುಳ್ಳಾಗಲ್ಲ. ಹಾ, ಏನಾನ ಮಾಡ್ಕ, ನನ್ಗೆ ಏನಂತೆ ಬಿಡಮ್ಮ, ನಾವು ಹೋಗಿ ಊಟ ಮಾಡ್ಬೇಕು. ಸರಿ ಕಣೆ ರಾಣಿ, ನಾನು ಹೋಗ್ತೀನಿ. ಆಯ್ತು ಹೋಗಮ್ಮ.
ರಾಧಕ್ಕ, ರಾಧಕ್ಕ. ಹೈ ಕಮಲಂಟಿ, ನೀನಾ? ಏನಂಟಿ? ರಾಮು, ಎಲ್ಲೋ ನಿಮ್ಮಮ್ಮ? ಕರಿ. ಒಳಗೆ ಅಡಿಗೆ ಮಾಡ್ತಾ ಐತೆ, ಕರಿತೀನಿ ಇರು. ಅಮ್ಮ, ಅಮ್ಮ. ಏನು ರಾಮು, ಯಾರು ಬಂದಿರೋದು? ಕಮಲಾಂಟಿ ಬಂದೈತೆ, ಬಾರಮ್ಮ. ಹೌದಾ, ಬಂದೇ ಇರು. ಹಾ, ಕುತ್ಕೊಳ್ರಿ ಅಂತ ಹೇಳೋರ್ಗೆ. ಆಂಟಿ ಕುಕ್ಕಬೇಕಂತೆ, ಅಮ್ಮ ಬರುತ್ತೆ, ಕುಕ್ಕಲ್ರಿ ಮಂಚದ ಮ್ಯಾಕೆ. ರಾಮು, ಎಲ್ಲೋ ನಿನ್ ತಂಗಿ ಎಲ್ಗೋದ್ಲು? ಅಮ್ಮನಿ ಅಪ್ಪ ಎಲ್ಲಿಗ ಕರ್ಕೊಂಡು ಹೋಗೈತೆ. ಹಾ, ಅಳ್ತಿದ್ಲು, ಅದಕ್ಕೆ ಅಮ್ಮಯ್ಯನೇ ಕರ್ಕೊಂಡು ಹೋಗಂತಾನ ಕೊಡ್ತು. ಅಪ್ಪ ಯಾವ ಕಡೆ ಕರ್ಕೊಂಡು ಹೋಗೈತೆ, ಅಲ್ಲಿ ಎಲ್ಲಾದ್ರೂ ಕುರಿಗಳು ದನಗಳು ತೋರ್ಸ್ಕೊ ಬರ್ತೀನಿ ಅಂತಾನ. ಹೌದಾ, ಸರಿ ಸರಿ. ಏನ್ ಕಮಲಾ, ಏನ್ ಸಮಾಚಾರ? ಯಾರಿ ಹುಡ್ಗ? ಇವನು ನನ್ನ ತಮ್ಮ ಕಾಂತ ಅಂತಾನ. ಹೌದಾ, ಊಟ ಮಾಡ್ರಿ. ಯಾಕೆ ಬಂದಿದ್ದಾನೆ ಇವಾಗ ನಿನ್ ತಮ್ಮ? ಅದೇ ರಾಧಕ್ಕ, ನಮ್ಮ ಅಮ್ಮಯ್ಯರು ಮನೆ ಕಟ್ಸ್ತಾ ಇದಾರೆ ಹೊಸ ಮನೆನ, ಅದಕ್ಕೆ ಗೃಹ ಪ್ರವೇಶಕ್ಕೆ ಎಲ್ಲರನ್ನು ಕರೆದು ನನ್ನ ಇಲ್ಲಿಂದ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದಾನೆ. ಅದಕ್ಕೆ ನಾನು ಅಲ್ಲಿ ರಾಣಿಯರ ಮನೆ ಹತ್ರ ಹೋಗಿದ್ದೆ, ರಾಣಿಗೂ ಆಮೇಲೆ ದೊಡ್ಡಮ್ಮನ ಇತ್ತು ಹೇಳಿ ಬಂದೆ. ಹಾ, ಅದಕ್ಕೆ ನಿಮಗೂ ಹೇಳೋಗೋಣ ಅಂತ ಬಂದೆ. ಬರಬೇಕು ಈ ಬರೋ ಶುಕ್ರವಾರ. ಹೌದೇನು, ನೀವು ಅಮ್ಮಯ್ಯರು ಹೊಸ ಮನೆ ಕಟ್ಟಿಸ್ತಾ ಇದ್ದಾರೆ, ಎಲ್ಲ ಆಯ್ತಾ? ಹೇಳಿದ್ದೆ ಅಲ್ವಾ ಒಂದ್ಸಲನ ಕಟ್ಟಿಸ್ತಾ ಇದ್ದಾರೆ, ಇನ್ನೂ ಆಗಿಲ್ಲ ಅಂತನಾ? ಹ್ಞೂ, ಹೇಳಿದ್ದೆ, ಇವಾಗೆಲ್ಲ ಆಗೈತೆ. ಅದಕ್ಕೆ ಇನ್ನೇನು ಗೃಹ ಪ್ರವೇಶ ಈ ಶುಕ್ರವಾರ ಇಟ್ಕೊಂಡಿದ್ದಾರೆ. ಪಟೇಲಪ್ಪರು ಬಂದ್ರೆ ಹೇಳ್ಬಿಡ್ರಿ. ಹಾ, ಅವರು, ನೀವು, ರಾಮು, ಆಮೇಲೆ ನಿಮ್ಮ ಮಗಳು ಎಲ್ಲರನ್ನು ಕರ್ಕೊಂಡು ಬರಬೇಕು. ಸರಿ ಆಯ್ತು ಕಮಲ, ಬರ್ತೀವಿ ಹೇಳು.
ರಾಧಕ್ಕ, ತಪ್ಪದೆ ಬರಬೇಕು, ಮಿಸ್ ಮಾಡಬಾರ್ದು.
ಆಯ್ತಪ್ಪ, ಬರ್ತೀನಿ. ಹಾ, ಊಟ ಮಾಡ್ರಿ.
ಬೇಡ ಅಕ್ಕ, ಊಟ ಬೇಡ, ಏನು ಬೇಡ, ನಮಗೆ ಟೈಮ್ ಆಗುತ್ತೆ, ಹೋಗ್ಬೇಕು. ನಾವು ಹೋಗ್ತೀವಿ, ನಾನು ಕಮಲಕ್ಕನ ಕರ್ಕೊಂಡು ಹೋಗ್ತೀನಿ, ನೀವು ಬರ್ರಿ.
ಸರಿಯಪ್ಪ, ಬರ್ತೀವಿ ಹೇಳು. ಇರು, ಕಾಪಿನಾದ್ರೂ ಕಾಸ್ಕೊ ಬರ್ತೀನಿ, ಅಪರೂಪಕ್ಕೆ ಬಂದಿದ್ದೀರಾ. ಹಾ, ಕಾಪಿನಾದ್ರೂ ಕುಡಿದು ಹೋಗುವರಂತೆ. ಇರು ಕಮಲ. <laughs> ಸರಿ ಅಕ್ಕ, ಬೇಗ ಕಾಸ್ಕೊಂಬ ಹೋಗು.
ಓ, ಏನು ಕಮಲ, ಏನು ಸಮಾಚಾರ?
ಏನು ಇಲ್ಲ ಪಟೇಲಪ್ಪರೇ, ನಮ್ಮ ಅಮ್ಮಾರ್ದು ಗೃಹ ಪ್ರವೇಶ ಐತೆ ಈ ಶುಕ್ರವಾರ, ಅದಕ್ಕೆ ನನ್ನ ತಮ್ಮ ಬಂದಿದ್ದ ಕರಿಯಕ್ಕೆ, ಅದಕ್ಕೆ ನಿಮಗೂ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಹಾ, ಮಕ್ಳನ್ನ ಕರ್ಕೊಂಡು ನೀವು, ರಾಧಕ್ಕ ಎಲ್ಲರೂ ತಪ್ಪದೆ ಬರಬೇಕು.
ಹೌದು ಪಟೇಲಪ್ಪರೇ, ಬರಬೇಕು ಎಲ್ಲರೂ, ಮಿಸ್ ಮಾಡ್ದೆಲೆ. ಹೌದೇನು, ಒಳ್ಳೇದಾಗ್ಲಪ್ಪ. ಸರಿ, ಬತ್ತೀವಿ ಹೇಳು. ಊಟ ಮಾಡ್ರಿ.
ಊಟ ಏನು ಬೇಡ. ಅಯ್ಯೋ, ರಾಧಕ್ಕನು ಇವಾಗ ಬಲವಂತ ಮಾಡ್ತು, ಊಟ ಏನು ಬೇಡ ಅಂದಿದ್ದಕ್ಕೆ ಕಾಪಿ ಕಾಸ್ಕೊ ಬರ್ತೀನಿ ಅಂತ ಒಳಗಡೆ ಹೋಗೈತೆ. ನಮಗೂ ಟೈಮ್ ಆಗುತ್ತೆ, ಹೋಗ್ತೀವಿ. ಊಟ ಎಲ್ಲ ಆಯ್ತು ಆಲೇನೆ, ಊರಿಗೆ ಹೋಗ್ಬೇಕು, ನಾನು ಇವತ್ತೇ ಹೋಗ್ತೀನಿ. ಹಾ.
ಹೌದಾ, ಸರಿ ಸರಿ, ಆಯ್ತು ಹೇಳು.
ತಗೋ ಕಮಲಾ, ತಗೊಳಪ್ಪ, ಕಾಪಿ ಕುಡೀರಿ ಕುಡೀರಿ. ಹಾ.
ರಾಧಕ್ಕ, ಬರಬೇಕು ತಪ್ಪದೆ.
ಆಯ್ತು, ಬರೋಣ, ನೋಡೋಣ, ಬಿಡುವಾದ್ರೆ ಯಾರನ ಒಬ್ರು ಬರ್ತೀವಿ. ಅಯ್ಯೋ ರಾಧಕ್ಕ, ಒಬ್ರಲ್ಲ ಇಬ್ರು ಬರ್ಬೇಕು. ಹಾ, ರಾಮನು ಕರ್ಕೊಂಡು ಮಗಳನ್ನು ಕರ್ಕೊಂಡು ಬಂದ್ಬಿಡ್ಬೇಕು, ಕುಟುಂಬ ಸಮೇತ ಎಲ್ರೂ. <laughs> ಸರಿ ಆಯ್ತು ಕಮಲ, ಬರೋಣ ಹೇಳಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.